ನಿಮ್ಗೆ ಇಲ್ಲಿ ಈ ಥರ ಹಿಂಗೆ ಕಿಕ್ ಕೇಳಿದ್ರೆ ಮುಗೀತು, ಇಂಜಿನ್ ಹಿಂಗೆ ಸ್ಟಾರ್ಟ್ ಆಗ್ಬಿಡುತ್ತೆ.
ಹಾಂ ಹಾಂ
ಇದು ನಾವು ಹಿಂಗೆ ಗೇರ್ ಹಾಕ್ತೀವಿ, ಫಸ್ಟು ಸೆಕೆಂಡು ಥರ್ಡು ರಿವರ್ಸು.
ಹಾಂ
ಈ ಥರ ಫಸ್ಟಿಗೆ ನೀವು ರೂಢಿಯಾಗೋವರೆಗೂ ಒಂದು ಸ್ವಲ್ಪ ಫಸ್ಟ್ನೇ ಗೇರು ಹತ್ತಿರ ಸೆಕೆಂಡ್ನೇ ಗೇರಲ್ಲೇ ಹೊಡಿತಾ ಇದ್ವಿ.
ಹಾಂ ಹಾಂ ಫಸ್ಟು ಸೆಕೆಂಡಲ್ಲಿ ಹೋಗ್ಬೇಕು.
ರೂಢಿ ಆದ್ಮೇಲೆ ಫಸ್ಟು ಸೆಕೆಂಡ್ರಲ್ಲೇ ಹೋಗಿ, ರೋಡಲ್ಲಿ ಹೋಗೋಕ್ರೆ ಮಾತ್ರ ಒಂದು ಮೂರನೇ ಗೇರು.
ಹಾಂ ಹಾಂ
ನಿಮಗೆ ಬೇಗ ಬೇಗ ಹೋದ್ರೆ ಏನಾಗುತ್ತೆ ಅಂದರೆ ಕಟಿಂಗ್ ನೀಟಾಗಿ ಸಿಗಲ್ಲ, ಅರ್ಕೊಂಬರ್ಕೊಂಡ್ ಮೇಲೆ ಮೇಲೆ ಕಟ್ ಮಾಡಿ.
ಸರಿ, ಹೌದು. Slow is first gear.
ಹಾಂ, ನಿಮಗೆ ಹುಲ್ ಜಾಸ್ತಿ ಇದ್ದಾಗ ನಿಧಾನಕ್ಕೆ ಹೋದಷ್ಟು ಕಟಿಂಗ್ ಚೆನ್ನಾಗಿ ಬರುತ್ತೆ, ಒಳ್ಳೆ ಕತ್ತರಿಸಿ ಕತ್ತರಿಸಿ ಹೋಗಿತದೆ.
ಸರಿ ಸರಿ ಸರಿ. ಹಾಂ
ಆಮೇಲೆ ಈ ಲಿವರ್ ಅದು ಗಾಡಿ ಮುಂದಕ್ಕೆ ಹೋಗ್ಲಿಕ್ಕೆ, ಈ ಕೆಳಗೆ ಇಳಿಸ್ಬಿಟ್ವಿ ಅಂದ್ರೆ ನಿಂತ್ಕೊಂಡ್ಬಿಡುತ್ತೆ ಗಾಡಿ.
ಹಾಂ
ನಿಮಗೆ ಸಡನ್ ನಿಲ್ಲಿಸ್ಬೇಕು ಅಂದ್ರೆ ಈ ಲಿವರ್ ಕೆಳಗೆ ಹಾಕ್ಬಿಡ್ಬೇಕು.
ಬ್ರೇಕ್. ಸರಿ.
ಇದು ಈ ಲಿವರು ಹುಲ್ ಕಟ್ ಮಾಡಲಿಕ್ಕೆ, ಈ ಲಿವರ್ ಎತ್ತಿದ್ರೆ ಹುಲ್ ಕಟ್ ಮಾಡೋದು ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ
ಈ ಲಿವರ್ ನಾವು ಇಳಿಸಿದ್ವಿ ಅಂದ್ರೆ ಹುಲ್ ಕಟ್ ಮಾಡೋದು ನಿಲ್ಸುತ್ತೆ, ಬರೀ ನಾವು ಮುಂದಕ್ಕೆ ಗೇರ್ ಹಾಕಿ ತಗೊಂಡು ಹೋಗ್ಬಿಡ್ಬೋದು.
ಹಾಂ ಸರಿ. ಅದು ಬ್ರೇಕು.
ಇಲ್ಲ, ಇವೆರಡು ಇದು ಇದು ಇಂಜಿನ್ ನಿಲ್ಲಕ್ಕೆ.
ಹಾಂ, ಅಲ್ಲಲ್ಲ, ಇದು ಇಂಜಿನ್ ಆಪ ನಿಲ್ಲೋಕ್ಕೆ. ಹಾಂ ಹಾಂ ಹಾಂ
ಇದು ಹಿಂಗೆ ಎತ್ತಿದ್ರೆ ನಾವು ಯಾವ ಗೇರಲ್ಲಿ ಹಾಕಿರ್ತೀವಿ ಅದ್ರ ಗೇರಲ್ಲಿ ಮುಂದಕ್ಕೆ ಹೋಗ್ತಿರ್ತದೆ.
ಸರಿ ಸರಿ
ಇದನ್ನ ನಾವು ಕೆಳಗೆ ಇಳಿಸ್ಕೊಂಡ್ರೆ ನಾವು ಗೇರ್ ಚೇಂಜ್ ಮಾಡ್ಕೋಬೇಕು.
ಸರಿ ಸರಿ. ಅದು ಕೆಳಗೆ ಇಳಿಸೇ ಗೇರ್ ಚೇಂಜ್ ಮಾಡೋದು, ಕ್ಲಚ್ ಇದ್ದಂಗೆ ಅದು.
ಹಾಂ, ಈ ಸ್ವಲ್ಪ ಕ್ಲಚ್ ಇದ್ದಂಗೆ ಇದು ಸ್ವಲ್ಪ ಹೊಸ ಗೇರು ನಿಮಗೆ ಬೀಳಲಿಲ್ಲ ಅಂತಂದ್ರೆ ಸ್ಟಾರ್ಟ್ ಮಾಡ್ಕೊಂಡು ಒಂದು ಸ್ವಲ್ಪ ಹಿಂಗೆ ಮೇಲೆ ಎತ್ತಿದಾಗ ತಿರುಗುತ್ತಾ, ಅವಾಗ ಹಿಂಗೆ ಗೇರ್ ಹಾಕ್ಕೊಂಡ್ಬಿಡ್ಬೋದು.
ಹಾಂ ಹಾಂ
ಆ ಥರ ಈ ಕೆಳಗಿದ್ದಾಗ ಗೇರ್ ಹಾಕ್ಕೊಂಡು ಇದಾಯ್ತಾ ರೈಟ್ ಲೆಫ್ಟ್, ಬಲಕ್ಕೆ ತಿರ್ಬೇಕಂದ್ರೆ ಬಲಕ್ಕೆ ಹಿಂಗೆ ಹೊಡಿಬೇಕು, ಎಡಕ್ಕೆ ತಿರ್ಬೇಕಂದ್ರೆ ಎಡಕ್ಕೆ ಹೊಡಿಬೇಕು ಅಷ್ಟೇ.
ಸರಿ. ಹ್ಞೂ ಹ್ಞೂ.
ಇನ್ನೇನು ಜಾಸ್ತಿ ಅಂತದೇನಿರಲ್ಲ.
Powered by Honda MGK flailmower. ಅಂದರೆ ಹೊಂಡಾ ಇಂಜಿನನ್ನು ಹಾಕಿ ಮಿಕ್ಕಿದ ಎಲ್ಲ ಬಿಡಿ ಭಾಗಗಳನ್ನು ನಾವೇ ತಯಾರಿಸಿ ಮಾರಾಟ ಮಾಡುತ್ತಿದ್ದೇವೆ. ಇದು 1 ವರ್ಷ ವಾರಂಟಿ ಇರ್ತದೆ. ಮುಂದಕ್ಕೆ 3 ಗೇರು, ರಿವರ್ಸ್ 1 ಗೇರು ಹಾಗೂ 2.5 ಅಡಿ ಅಗಲ ಕಟಿಂಗ್ ಬಿಡ್ತು ಹೋಗ್ತದೆ. ಗಂಟೆಗೆ 1 ಲೀಟ್ರ್ ಹೋಗ್ತದೆ ಪೆಟ್ರೋಲು, ಎಕರೆಗೆ 4 ಲೀಟ್ರು. ದಿವಸಕ್ಕೆ 2 ಎಕರೆ ಹೊಡಿಬೋದು, 8 ತಾಸಿಗೆ 2 ಎಕರೆ ಹೊಡಿಬೋದು ಆರಾಮವಾಗಿ. 4 ತಾಸಿಗೆ 1 ಎಕರೆ ಹೊಡಿಬೋದು. ಜೀರೋ ಕಲ್ಟಿವೇಷನ್ ಮಾಡಿ ಅಡಿಕೆ, ತೆಂಗು ಈ ಥರದ ಬೆಳೆಗಳಲ್ಲಿ ಈ ರೀತಿ ಸುಲಭವಾಗಿ ಕಳೆಯನ್ನು ಕತ್ತರಿಸಬಹುದು. ಹಲವಾರು ಮಾದರಿ ಯಂತ್ರಗಳ ಮಾಹಿತಿಗೆ ತಾವು ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು. ಅಥವಾ ಗೂಗಲ್ನಲ್ಲಿ mgksolartrap.com ಅಂತ ಚೆಕ್ ಮಾಡಿದರೆ ನಮ್ಮ ವೆಬ್ಸೈಟ್ ಬರುತ್ತದೆ. ಯೂಟ್ಯೂಬ್ನಲ್ಲಿಯೂ ಕೂಡ ನೀವು Karibasappa MG ಅಂತ ಹುಡುಕಿದರೆ 380ಕ್ಕೂ ಹೆಚ್ಚು ವಿಡಿಯೋಗಳು ಸಿಗುತ್ತವೆ. Ride on grass cutter, brush cutter, string trimmer, trolley brush cutter, ಹಲವಾರು ಮಾದರಿ ಯಂತ್ರಗಳ ಮಾಹಿತಿಗೆ ತಾವು ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಕ್ರಿಮಿನಾಶಕ ಮತ್ತು ಕಳೆನಾಶಕ ಪರ್ಯಾಯ ಉಪಕರಣ ಬಳಸಿ ಕೃಷಿ ಮಾಡಿ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.